Friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಸೊ ಆಫ್ಟರ್ ಲಾಂಗ್ ಟೈಮ್ ಒಂದು 2 ತಿಂಗಳಾಯಿತು ವೀಡಿಯೋಸ್ ಹಾಕಿ. ಅದಾದ್ಮೇಲೆ ಯಾವ ವೀಡಿಯೋಸ್ ಹಾಕಿಲ್ಲ, ಶಾರ್ಟ್ ವೀಡಿಯೋಸ್ ಅವಾಗೊಂದು ಇವಾಗೊಂದು ಹಾಕೀನಿ. ಸೊ ನೋಡುನಂತ ಸ್ವಲ್ಪ ಟಚ್ಚಲ್ಲಿರಬೇಕಾಗುತ್ತದ, ಯಾಕಂದ್ರೆ ಮೇಲ್ ಬರತ್ತಾವ ಮ್ಯಾಗಿನ ಮ್ಯಾಗ ವಿಡಿಯೋಸ್. ಅಂದ್ರೆ ಸ್ವಲ್ಪ ಆ್ಯಕ್ಟಿವ್ ಆಗಿ ಇರ್ರಿ ಯೂಟ್ಯೂಬ್ನ್ಯಾಗ ಅಂತೇಳಿ ಯೂಟ್ಯೂಬ್ ಕಡೆಯಿಂದನೇ ಮೇಲ್ ಬರತ್ತಾವ. ಹಂಗಾಗಿ ಸ್ವಲ್ಪ ವೀಕ್ಲಿ ಒಂದು ಅಥವಾ ಒಂದು ತಿಂಗಳಲ್ಲಿ ಒಂದು 2-3 ಆದರೂ ವಿಡಿಯೋಸ್ ಹಾಕ್ಬೇಕಂತ ಅಂದ್ಕೊಂಡೀನಿ. ನೋಡೋಣ ಏನಾಗ್ತೈತಿ ಏನಿಲ್ಲ ಅಂತೇಳಿ. ನಿಮ್ಮ ಜೊತೆಗೂ ಟಚ್ಚಲ್ಲಿ ಇರ್ಲಾರ್ದಂಗೆ ಆಗಿತ್ತು, ಹಂಗಾಗಿ ಇವತ್ತು ಶುರು ಮಾಡ್ಕೊಂಡೀನಿ ವಿಡಿಯೋನ. ನೋಡೋಣಂತ. ಒಂದಿಷ್ಟು ಓಲ್ಡ್ ಕ್ಲಿಪ್ಸ್ ಅದ, ಓಲ್ಡ್ ಅಂದ್ರೆ ಭಾಳ ದಿನದಿವೇನಿಲ್ಲ, ರೀಸೆಂಟಾಗಿ ಮಾಡಿದ್ದು. ಯಾಕಂದ್ರೆ ಡೈಲಿ ವಿಡಿಯೋಸ್ ಹಾಕ್ತಿದ್ದೆ ಅಂದ್ರೆ ಎಡಿಟ್ ಮಾಡಿ ಹಾಕ್ಬಿಡ್ತಿದ್ದೆ, ವೀಡಿಯೋಸ್ ಮಾಡಿಲ್ಲಲ್ಲ, ಹಂಗಾಗಿ ಅದೆಲ್ಲ ವಿಡಿಯೋಸ್ನ ಎಡಿಟ್ ಮಾಡಿ ಇವತ್ತು ಅಪ್ಲೋಡ್ ಮಾಡ್ತೀನಿ. ಸಾಧ್ಯ ಆದ್ರೆ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ, ಒಂದು ಲೈಕ್ ಕೊಡಿರಿ. ಹೊಸಬ್ರು ನೋಡಾತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸಪೋರ್ಟ್ ಮಾಡಿರಿ. ಯಾವ್ಯಾವ ರೀತಿ ಕಂಟೆಂಟ್ ಬೇಕು ಅನ್ನೋದನ್ನು ಕೂಡ ತಿಳಿಸ್ರಿ. ನನ್ಗೆ ಮುಂಚೆಯಿಂದ ಹೇಳ್ತೀನಿ, ನಿಮ್ಗೆ ಏನಾದರೂ ಕಂಟೆಂಟ್ ಇದ್ರೆ, ಇನ್ಫಾರ್ಮೇಷನ್ ಇದ್ರೆ ವೀಡಿಯೋ ಮಾಡೋಕೆ ಭಾಳ ಇಷ್ಟ ಆಗ್ತೈತಿ. ಡೈಲಿ ಅದೇ ಅಡುಗೆ ಮನೆ ಕೆಲಸ, ಅದೇ ಮನೆ ಕ್ಲೀನಿಂಗು ಅಂತೇಳಿ ನಿಮಗೂ ಬೋರ್ ಆಗಬಾರ್ದಲ್ಲ. ಸೊ ಹಂಗಾಗಿ ಸ್ವಲ್ಪ ಅವಾಯ್ಡ್ ಮಾಡಿದ್ದೆ. ಆಮೇಲೆ ಬೇರೆ ಒಂದಿಷ್ಟು ಇರ್ತಾವಲ್ಲ ಏನಾದರೂ ಕೆಲಸಗಳು, ಹಂಗಾಗಿ ನಾನು ಅಪ್ಡೇಟ್ ಮಾಡೋಕ್ಕಾಗಿರಲಿಲ್ಲ ಡೈಲಿ ವಿಡಿಯೋಸು. ಇನ್ನು ಮೇಲೆ ಟ್ರೈ ಮಾಡ್ತೀನಿ, ವೀಕ್ಲಿ ಒಂದಾದರೂ ವಿಡಿಯೋ ನಿಮಗೆ ಸಿಗ್ತದೆ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ. ಬರ್ರಿ ವಿಡಿಯೋನ ಶುರು ಮಾಡೋಣಂತ. ಏನೆಲ್ಲ ಆಯಿತು ಏನೆಲ್ಲ ಇಲ್ಲ ಮಿಡ್ಲಲ್ಲಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಹೋಗ್ತೀನಿ.
ನನ್ನ ವಾಯ್ಸು ಎಷ್ಟು ಕ್ಲ್ಯಾರಿಟಿ ಬರ್ತೈತೋ ಇಲ್ಲೋ ಗೊತ್ತಿಲ್ಲ, ಯಾಕಂದ್ರೆ ಫ್ಯಾನ್ ಹಚ್ಚೀನಿ, ಇಲ್ಲಿ ಫ್ಯಾನ್ ಇಲ್ಲಂದ್ರೆ ನಡೆದಿಲ್ಲ ನಮ್ಮ ಮನ್ಯಾಗ. ಸೊ ಕ್ಲಿಯರ್ ಬರ್ತೈತೆ ಇಲ್ಲೋ ಗೊತ್ತಿಲ್ಲ. ಮೈಕು ಚಾರ್ಜ್ಗೆ ಇಟ್ಟೀನಿ, ಯಾಕಂದ್ರೆ ಜಾಸ್ತಿ ಯೂಸ್ ಮಾಡಿಲ್ಲ ಅಲ್ಲ, ಸೊ ಚಾರ್ಜ್ಗೆ ಹಾಕಿರಲಿಲ್ಲ. ಇವತ್ತು ಚಾರ್ಜ್ಗೆ ಇಟ್ಟು ವಿಡಿಯೋ ಶುರು ಮಾಡ್ಕೊಂಡೀನಿ. ನೋಡೋಣ ಅಂತ ವಾಯ್ಸ್ ಕ್ಲ್ಯಾರಿಟಿ ಆಯಿತೋ ಇಲ್ಲೋ ಅಂತ ತಿಳಿಸ್ರಿ.
ಆಮೇಲೆ ನನಗೆ ನನ್ನ ಕೋ ಯೂಟ್ಯೂಬರ್ಸ್ನು ವಿಡಿಯೋಸ್ ಹಾಕ್ರಿ ಬಿಡಬೇಡ್ರಿ ಅಂತ ಮೆಸೇಜ್ ಮಾಡಿದ್ರಿ. ಆಮೇಲೆ ಇನ್ಸ್ಟಾನಲ್ಲಿ ಕೂಡ ಒಂದಿಷ್ಟು DM ಮಾಡಿದ್ರಿ. ಏನಂತಂದ್ರೆ ನನಗೊಂದಿಷ್ಟು ಪ್ರೀತಿ ಕೊಡೋರು ಅದೇ ರೀ, ಅವರು ಬೈತಿರ್ತೀರಿ, ಸ್ಟಾಪ್ ಮಾಡಬೇಡ ಬಂಗಾರಿ ವಿಡಿಯೋಸ್ ಹಾಕು ಅಂತ. ಸೊ ಗೀತಾ ಅಕ್ಕ ಅಂತೇಳಿ ಅವರು ಟಿಕ್ಟಾಕ್ ಮತ್ತು ಇನ್ಸ್ಟಾನಲ್ಲಿ ಫೇಮಸ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವ್ರಿಗೆ ಒಂದು ಸ್ವಲ್ಪ ಆ್ಯಕ್ಟಿವ್ ಆಗಿದ್ರೆ ಭಾಳ ಖುಷಿ ಆಗ್ತೈತಿ. ನನಗೆ ಅವಾಗ ಅವಾಗ ಎಚ್ಚರಿಕೆ ಕೊಡ್ತಿರ್ತಾರೆ, ವಿಡಿಯೋಸ್ ರೆಗ್ಯುಲರಾಗಿ ಹಾಕು, ಸ್ಟಾಪ್ ಮಾಡಬೇಡ, ಏನೇ ಸಿಚುವೇಶನ್ ಇದ್ದರೂ ಅಟ್ಲೀಸ್ಟ್ ಡೈಲಿ ಒಂದು ಪುಟ್ಟ ವಿಡಿಯೋ ನಾನು ಹಾಕು ಅಂತೇಳಿ. ಭಾಳ ಜನ ಅವ್ರ ಥರನೇ ಭಾಳ ಜನ ಪ್ರೀತಿ ಕೊಡೋರದಿರಿ, ಭಾಳ ಒಳ್ಳೆಯ ಸಜೆಷನ್ ಕೊಡ್ತೀರಿ. Thank you so much ಎಲ್ಲರಿಗೂ. ನಿಮ್ಮ ಪ್ರೀತಿ ವಿಶ್ವಾಸ ಎಲ್ಲದಕ್ಕೂ thank you. ಇನ್ಮೇಲೆ ಟ್ರೈ ಮಾಡ್ತೀನಿ, ಖಂಡಿತ ಟ್ರೈ ಮಾಡ್ತೀನಿ. ಸೊ ನನಗಾಗಿ ಅಲ್ದಿದ್ದರೂ ನನಗೆ ಪ್ರೀತಿ ಕೊಡೋರು ಅದಿರಲ್ಲ, ನಿಮಗಾಗಿ ನಾನು ಆದಷ್ಟು ಆ್ಯಕ್ಟಿವ್ ಆಗಿರೋಕೆ ಟ್ರೈ ಮಾಡ್ತೀನಿ ಯೂಟ್ಯೂಬ್ನಲ್ಲಿ.
ಸ್ವಲ್ಪ ಸಣ್ಣ ಸಾಬುದಾನ ಇದ್ವು, ಅವು ಹಪ್ಳ ಮಾಡಿದ್ರೆ ಆಯ್ತು ಅಂತೇಳಿ ಇಲ್ಲಿ ಎಲ್ಲ ರೆಡಿ ಮಾಡಿಕೊಂಡು ಇಡ್ಲಿ ಪಾತ್ರೆಗೆ ಹಾಕಿ ಇಟ್ಟೀನಿ. ನಾನು ಫಸ್ಟ್ ಟೈಮ್ ಅಲ್ಲ, ಒಂದು 2 ಟೈಮ್ಸ್ ಟ್ರೈ ಮಾಡೀನಿ. ಅದರಲ್ಲೂ ನಾವು ಅಪಾರ್ಟ್ಮೆಂಟಲ್ಲಿರೋದ್ರಿಂದ ಮೇಲ್ಗಡೆ ಹೋಗಿ ಹಾಕಕ್ಕೆ ನನಗಾಗಲ್ಲ, ರೂಮಲ್ಲೇ ಟ್ರೈ ಮಾಡಿದ್ರಾಯ್ತು ಒಣಗ್ತಾವ ಇಲ್ಲ ಅಂತ ನಾನು ರೆಡಿ ಮಾಡ್ಕೊಂಡೀನಿ. ಅತ್ತೆನೂ ಊರಿಂದ ತೊಗೊಂಡು ಬಂದಿದ್ದರು ಸಾಬುದಾನ ಹಪ್ಳ, ಬಟ್ ಅವ್ರಿಗೆ ಇದು ಇಷ್ಟ ಆಯಿತು, ನನಗೆ ಆ ಥರ ಇಷ್ಟ ಆಯಿತು. ನಾನೇನಾದ್ರು ಮಾಡ್ತೀನಿ ಅಂತ ಹೇಳಿದ್ನಂದ್ರೆ ಬೇಡ ಅಂತಿದ್ರು ಅವರು, ಯಾಕಂದ್ರೆ ಇರೋರು ಇಬ್ರು ಇರ್ತೀರಿ, ಬಿಸಿಲು ಒಂದು ಬರಲ್ಲ ಅಲ್ಲಿ ಮನ್ಯಾಗ, ಅದೆಲ್ಲ ಯಾಕೆ ಮಾಡ್ಕೊಂಡು ಕುಂದಿರ್ತಿ ಅಂತಾರೆ. ಸೊ ಅಮ್ಮನೂ ಊರಿಂದ ಕೊಟ್ಟಿರ್ತಾರೆ, ಅತ್ತೆನೂ ಬರಬೇಕಾದ್ರೆ ತೊಗೊಂಡು ಬಂದಿರ್ತಾರೆ. ನನಗೆ ಮಾತ್ರ ಒಂದೊಂದು ಸಲ ಪುಣ್ಯವಂತೆ ಅಂತ ಅನ್ನಿಸ್ತೈತಿ, ಯಾಕಂದ್ರೆ ಎಲ್ಲರಿಗೂ ಯಾವ ಭಾಗ್ಯ ಇರಲ್ಲ. ತವ್ರ ಮನೆಯಿಂದ ಗಂಡನ ಮನೆಯಿಂದ ಎರಡೂ ಕಡೆಯೂ ನಮಗೆ ಏನು ಬೇಕು ಏನು ಬೇಡ ವಿಚಾರಿಸೋರು ಸಿಗೋದು ಕಷ್ಟ. ಅದಾದಮೇಲೆ ನನಗೊಂದು ಪ್ರಮೋಷನ್ ವೀಡಿಯೋಕ್ಕಂತ ಪ್ರೊಡಕ್ಟನ್ನು ಕೊಟ್ಟು ಕಳಿಸಿದರು. ಈ ವಿಡಿಯೋ ನಾನು ಆಲ್ರೆಡಿ ಅಪ್ಲೋಡ್ ಮಾಡೀನಿ, ರಿವ್ಯೂ ಮಸ್ತ್ ಐತಿ, ಭಾಳ ಜನ ಪರ್ಚೇಸ್ ಮಾಡ್ಯಾರ. ಆಮೇಲೆ ವ್ಯೂಸು ಚಲೋ ಆಗ್ಯಾವ, ರಿಸಲ್ಟು ಚಲೋ ಐತೆ ಅಂತೇಳಿ ಭಾಳ ಚಲೋ ರಿವ್ಯೂ ಕೊಟ್ಟಾರ. ಒಂದು ಸಲ ಟ್ರೈ ಮಾಡ್ಬೋದು ನೀವು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ ಕೂಡ ಕೊಟ್ಟಿರ್ತೀನಿ ಈ ವಿಡಿಯೋದು, ಒಂದು ಸಲ ಚೆಕ್ ಮಾಡ್ಬೋದು. ನನ್ನ ಮಗಳು ನೋಡಿರಿ, ಆಕಿನ ತುಂಟಾಟ. ಸೊ ಆಕಿ ಊಟ ಮಾಡಾತಿದ್ಲು, ಆಕಿನ ಜೊತೆ ಒಂದು ಇಷ್ಟು ನಾನು ಕ್ಲಿಪ್ಸ್ ತೊಗೊಂಡಿರ್ತೀನಿ ಮೆಮೊರಿಗೆ ಅಂತೇಳಿ. ಆಕಿನ ಪ್ರತಿಯೊಂದು ಮೂಮೆಂಟು ನಾನು ಸಖತ್ ಇಷ್ಟ. ನನಗೇನಾದರೂ ಮೂಡ್ ಆಫ್ ಆದಾಗ ಆಕಿನ ವೀಡಿಯೋಸು ಫೋಟೋಸ್ ನೋಡಿದಾಗ ಖುಷಿ ಕೊಡ್ತೈತಿ. ಹಾಗಾಗಿ ಆಮೇಲೆ ಆಕಿಗೆ ಇಷ್ಟವಾದ ಪುಲಾವು ಅಂದ್ರೆ ಭಾಳ ಇಷ್ಟ, ಇಲ್ಲಾಂದ್ರೆ ನಾವೇ ಊಟ ಮಾಡಿಸ್ಬೇಕು. ಪುಲಾವ್ ಏನಾರ ಮಾಡಿದ್ರೆ ಆಕಿನೇ ಊಟ ಮಾಡ್ತಾಳೆ. ಸೊ ರಜೆಗೆ ಬಂದಾಗಿದೆ ನಿಮ್ಮೆಲ್ಲರಿಗೂ ಊಟ ಮಾಡಿಸ್ತೀನಿ ಅಂತ ಮಾಡ್ಸಾತ್ತಾಳ, ನೋಡ್ಬೋದು. ಆಮೇಲೆ ನಾನು ಸುವರ್ಣ ಸೂಪರ್ ಸ್ಟಾರಿಗೆ ಹೋದಾಗ ವೇರ್ ಮಾಡಿದ ಸಾರಿ ಇದು. ನಂದು ಆಕಿಂದು ಒಂದು ಫೋಟೋ ಕೊಲ್ಯಾಬ್ ಮಾಡಬೇಕು ಅಂತೇಳಿ ಈ ಸಾರಿನ ಆಕೆಗೆ ಉಡಿಸಿ ರೆಡಿ ಮಾಡಿ ಒಂದಿಷ್ಟು ಫೋಟೋ ಶೂಟು ವೀಡಿಯೋ ಮಾಡ್ಕೊಂಡ್ರಾಯ್ತಂತ ರೆಡಿ ಮಾಡಾತಿದ್ವಿ. ರಾತ್ರಿ 12 ಗಂಟೆ ಆಗಿತ್ತು. ನೆಕ್ಸ್ಟ್ ಅತ್ತೆ, ನನ್ನ ತಂಗಿ, ಮೈದ್ನ ಎಲ್ಲ ಬಂದಿದ್ದರು. ಒಂದು ಅವ್ರು ಬಂದಾಗಂತೂ ಮನೆಯಲ್ಲಿರೋದು ಸುಳ್ಳು, ಟ್ರಾವೆಲ್ ಮಾಡ್ತೀವಿ, ಸಿಕ್ಕಾಪಟ್ಟೆ ಸುತ್ತಾಡ್ತೀವಿ. ಸೊ ಹಂಗಾಗಿ ಒಂದಿಷ್ಟು ಒಳ್ಳೆ ಒಳ್ಳೆ ಪ್ಲೇಸ್ಗಳಿಗೆಲ್ಲ ಹೋಗಿ ಬಂದ್ವಿ. ನನಗೆ ಇನ್ನೊಂದು ಏನಂದ್ರೆ ಫ್ಯಾಮಿಲಿ ಟೈಮ್ ಇಂಪಾರ್ಟೆಂಟ್ ಆಗಿರ್ತೈತಿ. ಕ್ಯಾಮ್ರಾ ಹಿಡ್ಕೊಂಡು ಎಲ್ಲ ಶೂಟ್ ಮಾಡೋಕ್ಕೆ ಕಷ್ಟ, ನನಗೆ ಇಷ್ಟನೇ ಆಗಲ್ಲ. ಸೊ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ದೊಡ್ಡ ಖುಷಿ. ಹಂಗಾಗಿ ನಾನು ಜಾಸ್ತಿಯೇನು ಕ್ಯಾಪ್ಚರ್ ಮಾಡೋಕ್ಕೆ ಹೋಗಿಲ್ಲ. ಅಲ್ಲಿ ಏನು ಕಾಣಿಸ್ತು ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ ನನಗೆ. ನಾವು ನನ್ನ ತಂಗಿ ನಾನು ಮೊಸರನ್ನ ಮೀನಿಗೆ ಹಾಕಿದ್ರಾಯ್ತು ಅಂತ ಹೋಗಿದ್ವಿ. ಆ ಟೈಮಲ್ಲಿ ಕಂಡಂಥ ದೃಶ್ಯ. ಅದಾದಮೇಲೆ ಅಮ್ಮನ ಮನೆಗೆ ಹೋಗಿ ಎಲ್ಲರನ್ನ ಮೀಟ್ ಮಾಡಿಕೊಂಡು ನನ್ನ ಸೊಸೆ ಅಂದ್ರನ್ನ ನೋಡಿ ನಮ್ಮ ಅತ್ತೆ ಅವ್ರಿಗೆಲ್ಲ ಗಿಫ್ಟ್ ಕೊಟ್ಟು ತಂದಿದ್ರು. ಅದೆಲ್ಲ ಕೊಟ್ಟು ಅಪ್ಪಾಜಿ, ಮಮ್ಮಿ, ನಾನು, ನನ್ನ ಫ್ಯಾಮಿಲಿ ಎಲ್ಲ ಸೇರಿ ಅಜ್ಜಿ ಊರಿಗೆ ಹೊಂಟಿದ್ವಿ. ಅಂದರೆ ಅಪ್ಪ ಅಮ್ಮನ ಊರು ಒಂದೇ, ಎದ್ರು ಬಿದ್ರು ಮನೆ. ಸೊ ಹೋಗಿ ಅಜ್ಜಿನೆಲ್ಲ ಭೇಟಿಯಾಗಿ ಸೋದ್ರ ಮಾವ, ಅಕ್ಕ, ಅಂದರೆ ಮಕ್ಕಳು ಎಲ್ಲರನ್ನ ಮೀಟ್ ಮಾಡಿಕೊಂಡು ಅಲ್ಲಿಂದ ರಿಟರ್ನ್ ಬಂದ್ವಿ. ಬಂದು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಸಿಕ್ಕಾಪಟ್ಟೆ ಮ್ಯಾಚು ಸೂಪ್ ಪಾರ್ಟಿ ಅಂತ ಜ್ಯೂಸ್ ಪಾರ್ಟಿ ಎಲ್ಲನೂ ಮಾಡಿದ್ವಿ. ಬಟ್ ಯಾವುದು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ನನಗೇನೋ ಗೊತ್ತಿಲ್ಲ, ಒಟ್ಟು ಫ್ರೀಯಲ್ಲಿ ಅತ್ತೆ ಮಾವ ಫ್ಯಾಮ್ಲಿ, ಅಪ್ಪ ಅಮ್ಮನ ಫ್ಯಾಮ್ಲಿ ಯಾರೇ ಬಂದರೂ ಅಷ್ಟೆ ಹ್ಯಾಪಿಯಾಗಿ ಆ ಡೇಸ್ ಹೆಂಗೋಯ್ತು ಗೊತ್ತಾಗಲ್ಲ ನನಗೆ, ಅಷ್ಟು ಖುಷಿ ಕೊಡ್ತದೆ. ಇಲ್ಲೂ ನಾನು ಕರ್ಬೂಜ ಜ್ಯೂಸ್ ಮಾಡಿದ್ದೆ, ಕಲ್ಲಂಗಡಿ ಜ್ಯೂಸು, ಕರ್ಬೂಜ ಜ್ಯೂಸು ಅಂತೇಳಿ. ಯಾಕಂದ್ರೆ ಸ್ವಲ್ಪ ಬೇಸಿಗೆ ಟೈಮ್ನಲ್ಲಿ ವಿಡಿಯೋ ಅದು. ನನ್ನ ತಂಗಿ ರೊಟ್ಟಿ ಮಾಡಿದ್ಲು. ಆಕೆ ಬಂದ್ಲಂದ್ರೆ ರೊಟ್ಟಿ ಚಪಾತಿ ನನಗೆ ಹಚ್ಚೋದಿಲ್ಲ. ಸೊ ಬ್ಲೆಸ್ಡ್ ಒಂದು ರೀತಿ ಹೇಳ್ಬೇಕಂದ್ರೆ. ಈಗಿನ ಕಾಲ್ದಾಗ ಕೆಲವೊಂದು ಸಲ ಅಕ್ಕ ತಂಗಿ, ಸ್ವಂತ ಅಕ್ಕ ತಂಗಿಯವ್ರಿಗೆ ಏನೇನೋ ಬರ್ತಿರ್ತವೆ. ಅಂಥದ್ರಾಗ ನಾವು ಕೋ ಸಿಸ್ಟರ್ಸ್ ಆಗಿ ಇಷ್ಟು ಒಂದು ಬಾಂಧವ್ಯ ಚಲೋ ಐತಲ್ಲ, ಅದಕ್ಕೆ ನಾನು ಯಾವಾಗಲೂ ಖುಷಿ ಪಡ್ತೀನಿ. ಇದು ಮೊಳಕೆ ಕಾಳಿನ ಸಾಂಬಾರು, ಆಮೇಲೆ ರೊಟ್ಟಿ ಊಟಕ್ಕೆ, ಮತ್ತು ಜೀರಾ ರೈಸು, ಚೌಳಿಕಾಯಿ ಪಲ್ಯ, ದಾಲ್ ಎಲ್ಲನೂ ಡೈಲಿ ಒಂದೊಂದು ವೆರೈಟಿ ಅಡುಗೆ. ಆಮೇಲೆ ನಾನು ಇದೆಲ್ಲ ರೆಸಿಪಿ ಆಲ್ಮೋಸ್ಟ್ ಕಂಪ್ಲೀಟ್ ರೆಸಿಪಿಗಳೆಲ್ಲ ಎಲ್ಲ ಶೇರ್ ಮಾಡೀನಿ. ಮುಂಚೆ ನಾನು ರೆಸಿಪಿ ಚಾನಲ್ಲು ಶುರು ಮಾಡಿದಾಗ ಇವೆಲ್ಲ ರೆಸಿಪಿ ಹಾಕೀನಿ, ಒಂದು ಸಲ ಚೆಕ್ ಮಾಡ್ಕೋಬೋದು. ಅದಾದಮೇಲೆ ಮಳೆ ನೋಡ್ಬೋದು, ಎಷ್ಟು ಮಳೆ ಬರಾತಿತ್ತಂದ್ರೆ ಸಿಕ್ಕಾಪಟ್ಟೆ ಮಳೆ ಬರಾತಿತ್ತು. ಒಂದೊಂದು ಮೂಮೆಂಟ್ಸು, ಒಂದೊಂದು ಕ್ಲಿಪ್ಸು ನಮ್ಗೆ ಕೆಲವೊಂದು ಸಲ ಖುಷಿ ಕೊಡ್ತಾವೆ. ಹಂಗಾಗಿ ನಾನು ಕ್ಯಾಪ್ಚರ್ ಮಾಡಿಕೊಂಡೆ, ಗ್ಲಿಮ್ಸ್ ತೊಗೊಂಡೆ, ಸಣ್ಣ ಪುಟ್ಟ ಗ್ಲಿಮ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡೀನಿ. ಇನ್ನೂ ಭಾಳ ಅಂದ್ರೆ ಭಾಳ ಒಳ್ಳೆ ಒಳ್ಳೆ ವೀಡಿಯೋಸ್ ಬರೋದಾವ, ಸ್ಕಿಪ್ ಮಾಡ್ಲಾರಂಗೆ ನೋಡಿರಿ. ನಾನು ಯಾಕೆ ಸಾವ್ಕಾಶ ಮಾತಾಡತ್ತೀನಂದ್ರೆ ಇಲ್ಲಿ ಪಕ್ಕದ ಮನೆ ಒಳಗೆ ಸ್ವಲ್ಪ ಸೌಂಡ್ ಕೇಳಿಸ್ತೈತಿ. ನಾನಿನ್ನು ರೂಮ್ನ್ಯಾಗ ಕುಂತು ವಿಡಿಯೋ ಎಡಿಟ್ ಮಾಡಿದ್ರೆ ಫ್ಯಾನ್ ಇಲ್ಲ ಅಂದ್ರೆ ನಡೆಯಲ್ಲ. ಹಾಗಾಗಿ ಓಕೆ ಫ್ರೆಂಡ್ಸ್, ನೋಡಿದ್ರಿ ಅಲ್ಲ. ಇನ್ನು ಮುಂದೆ ನಾನು ವಿಡಿಯೋಸ್ ಹಾಕಿದರೆ ರೀಸೆಂಟ್ ಮತ್ತು ಓಲ್ಡ್ ಒಂದೆರಡು ಕ್ಲಿಪ್ಸ್ ಆ್ಯಡ್ ಮಾಡ್ತಾ ಹೋಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. Thank.